Hi friends, good morning. Welcome to my YouTube channel, Srinidhi YouTube channel. ನಾನು ನಿಮ್ಮ ಸುಮಾ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಮನದ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಫ್ರೆಂಡ್ಸ್, ಏನಿವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ವೀಡಿಯೋಸ್ ಹಾಕ್ತಾ ಇದ್ದಾಳೆ ಅಂತ ಅನ್ಕೋತಾ ಇದ್ದೀರೇನೋ ಗೊತ್ತಿಲ್ಲ. ಇದು ನಾನು ಬೆಂಗಳೂರಿಗೆ ರೀಚ್ ಆಗಿದ್ದ ವೀಡಿಯೋ, ಬೆಂಗಳೂರಿಗೆ ಹೋಗಿರೋ ವೀಡಿಯೋ. ಯಾವತ್ತು ಹೋಗಿದ್ದೆ, ಯಾಕೆ ಹೋಗಿದ್ದೆ ಅಂತ ನೀವು ಈ ವಿಡಿಯೋನ ಫುಲ್ಲಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನೇನು ರೀಚ್ ಆದಮೇಲೆ ನಾನು ವೀಡಿಯೋಸ್ ಮಾಡಿಕೊಂಡು ಮನೆಗೆ ಬಂದೆ.
ಪಪ್ಪಿ ಕೊಡು ಅಣ್ಣ.
ಮನೆಗೆ ಬಂದ ತಕ್ಷಣ ನನ್ನ ತಂಗಿ ಮಗಳು ನೋಡಿ ಎಷ್ಟು ನಮಗೆ ಅವಳು ಶಾಕ್ ಆಗಿಬಿಟ್ಟಿದ್ದಾಳೆ.
ಎದ್ದಳಣ್ಣ.
ಏನಿವರು ಆಟೋಮೆಟಿಕ್ಲಿ ಬಂದುಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಶಾಕು, ಫುಲ್ಲು ಖುಷಿಯಾಳಿದ್ದಾಳೆ ಅವಳು.
ಕರು ಕರು ಅಲ್ಲಿ ಬೇಗ
ಖುಷಿಯಿಂದ ನಮ್ಮನ್ನು ಮಲಗಕ್ಕೆ ಬಿಡ್ತಾ ಇಲ್ಲ, ಅಷ್ಟು ಖುಷಿ ಆಗ್ಬಿಟ್ಟಿದೆ ಅವಳಿಗೆ ಅವ್ರ ಅಣ್ಣರನ್ನೆಲ್ಲ ನೋಡಿಬಿಟ್ಟು.
ಎಬ್ಸಣ್ಣ ಅಣ್ಣ ಎದ್ದಳಣ್ಣ
ನನ್ನ ತಂಗಿ ಮಗಳು ಇವಳು, ಒಬ್ಬಳೇ ಮಗಳು.
ಅಣ್ಣ.
ನೋಡ್ರಿ, ನನ್ನ ಮಗನ ಎಬ್ಬಿಸ್ತಾ ಇದ್ದಾಳೆ, ಎದ್ದೇಳೋಣ ಎದ್ದೇಳೋಣ ಅಂತೇಳಿ.
ಚಾಯ್ ಎಲ್ಲೈತೆ?
ನನಗೂ ಕೂಡ ಅವಳು ನೋಡಿ ತುಂಬ ಖುಷಿ ಆಯಿತು. ತುಂಬ ದಿನ ಆಯಿತು ನಾನು ನೋಡಿರಲೇ ಇಲ್ಲ, ಅವಳು ನೋಡಿ ತುಂಬಾ ಖುಷಿ ಆಯಿತು.
ಬಾರಿ ನೀನು ಬಾರಿ.
ಫ್ರೆಂಡ್ಸ್, ಇದುವರೆಗೂ ನನಗೆ ಯಾವ ರೀತಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಲು ಆಲ್ರೆಡಿ ನನ್ನ ಚಾನಲ್ ನಾನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಈಗಾಗಲೇ 1 ಇಯರ್ ಆಯಿತು, 1 ವರ್ಷ ಆಯಿತು.
ಚಾಯ್ ಎಲ್ಲೈತೆ? ಎಲ್ಲಿ ಚಾಯ್? ಮಮ್ಮಿಗೆ ಹೇಳು, ಮಮ್ಮಿ ಚಾಯ್
ಒಂದು ವರ್ಷ ಆದ್ರೂ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಕ್ಯಾಜುವಲ್ ಆಗಿ ನಾನು ಯೂಟ್ಯೂಬ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಬಟ್ ಯಾಕೋ ಇತ್ತೀಚೆಗೆ ಒಬ್ಬರು ನನ್ನ ಸಜೆಸ್ಟ್ ಮಾಡಿದರು, ಚಾನಲ್ ಓಪನ್ ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಯಾಕೆ ಬಿಡ್ತೀರಾ, ನಿಮ್ಮ ಮನಸ್ಸಿಗೆ ಯಾವಾಗ ಬರುತ್ತೋ ವೀಡಿಯೋಸ್ ಮಾಡಿಬಿಟ್ಟು ಕಂಟೆಂಟ್ ವೀಡಿಯೋಸ್ನ ಹಾಕ್ರಿ ಅಂತ ಹೇಳ್ಬಿಟ್ಟು ಸಜೆಷನ್ ಮಾಡಿದರು.
ಅಕ್ಕಿ ಅವನು ಯಾರು?
ಆವಾಗಿದ್ದು ನಾನು ಹೌದಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಇದೆ ಹೆಂಗಿದ್ರು ಯಾಕೆ ಅದನ್ನು ಓಪನ್ ಮಾಡಬಾರ್ದು, ಯಾಕೆ ವೀಡಿಯೋಸ್ ಹಾಕಬಾರ್ದು ಅಂತ ಹೇಳ್ಬಿಟ್ಟು ನಾನು ವೀಡಿಯೋಸ್ ಹಾಕಿದೆ.
ಕೂ ಅಜ್ಜಿನ್ ಕೂಗು, ಅಜ್ಜಿನ್ ಕೂಗು.
ಯಾಕಂದರೆ ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಆಲ್ರೆಡಿ ಒಂದು 12K followers ಇದ್ದರು ಓಲ್ಡ್ ಅಕೌಂಟಲ್ಲಿ. ಬಟ್ ಅದು ನನ್ನ ಹಳೆ ಫೋನಲ್ಲಿ ಹೋಗ್ಬಿಟ್ಟು ಅದನ್ನು ಕೋಡ್ ವರ್ಡ್ ನನಗೆ ಗೊತ್ತಾಗದೆ ಹಳೆ ಅಕೌಂಟ್ ಹೋಗ್ಬಿಡ್ತು ನಂದು.
ಏ ಅನ್ಬಾರ್ದ, ಏ ಅನ್ಬಾರ್ದು, ಅಜ್ಜಿ ಅನ್ನಕ ಕುಂಟೆ ಅನ್ಬಾರ್ದು ಅಜ್ಜಿ.
ಹಂಗಾಗಿ ನ್ಯೂ ಅಕೌಂಟ್ ನಾನೀಗ ಸುಮಾ 115 ಅನ್ನೋ ಒಂದು ಹೆಸರಲ್ಲಿ ನಾನು ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಈಗ ಆಲ್ರೆಡಿ ಸ್ವಲ್ಪ ದಿನಕ್ಕೇ 12K followers ಆಗಿದ್ದಾರೆ. ಅದೆಲ್ಲ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಇದುವರೆಗೂ ಯಾವ ರೀತಿ ನನಗೆ ಸಪೋರ್ಟ್ ಕೊಟ್ಟರು, ಮುಂದೆ ನನ್ನ ಚಾನಲ್ಗೂ ಕೂಡ, ನನ್ನ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನನಗೆ ಇದೇ ರೀತಿ ಪ್ರೋತ್ಸಾಹ ಕೊಡಿ. ನಿಮ್ಮ ಪ್ರೀತಿಗೆ, ನಿಮ್ಮ ಅಭಿಮಾನಕ್ಕೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ನಾನಿನ್ನು ಬೆಂಗಳೂರಿಗೆ ಯಾಕೆ ರೀಚ್ ಆಗಿ ಬಂದೆ ಅಂತ ಹೇಳ್ಬಿಟ್ಟು ಫುಲ್ ವಿಡಿಯೋನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ತಂಗಿ ಅಂದರೆ ನನ್ನ ಒಡ ಹುಟ್ಟಿದವಳು, ಇರೋದೇ ನನಗೊಬ್ಳು ತಂಗಿ, ನಾನು ಇಬ್ಬರೇ ಮಕ್ಕಳಿರೋದು. ಅವಳು ಬೆಂಗಳೂರಲ್ಲೇ ಬನಶಂಕರಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸಾಗಿ ಕೆಲಸ ಮಾಡ್ತಾ ಇದ್ದಾಳೆ.
ಏ ನಮ್ಮಣ್ಣ, ನಮ್ಮಣ್ಣನ
ಹಂಗಾಗಿ ನಾವು ಮನೆಗೆ ಬಂದ್ಬಿಟ್ವಿ. ಡೈರೆಕ್ಟ್ ಬಸ್ಸಿಂದ ಮಾರ್ನಿಂಗೇ ಇಳಿದ್ವಿ. ನೈಟೇ ವಿಡಿಯೋ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ, ಬಟ್ ಕಂಫರ್ಟಬಲ್ ಇರಲಿಲ್ಲ ಕಾರಣ ಮಾಡ್ಕೊಳಕ್ಕೆ ಆಗಲಿಲ್ಲ.
ಏ ನಮ್ಮಣ್ಣ ವಿನ್ನಿ.
ಹಂಗಾಗಿ ಬಂದೆ. ನೋಡಿರಿ, ಅವಳು ಎಷ್ಟು ಖುಷಿ ಪಡ್ತಿದ್ದಾಳೆ ನಮ್ಮನ್ನು ನೋಡಿ. ನಮ್ಮ ತಂಗಿಗೆ ನನ್ನ ಮಗನ ಮುಟ್ಟಕ್ಕೆ ಬಿಡ್ತಾ ಇಲ್ಲ. ನಮ್ಮಣ್ಣ ನಮ್ಮಣ್ಣ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ್ನೇ ಇದು ಮಾಡ್ತಾ ಇದ್ದಾಳೆ.
ಅಮ್ಮನ ಬಡಿಯಲೆ.
ಎಷ್ಟು ಖುಷಿ ಆಗ್ಬಿಟ್ಟತ್ತೆ ಅವಳಿಗೆ. ನಿಜವಾಗ್ಲೂ ಈಗಿನ ಮಕ್ಕಳಿಗೆ ಎಷ್ಟು ನಾಲೆಡ್ಜ್ ಅಂದರೆ ತುಂಬ ಶಾರ್ಪ್ ಇರ್ತಾರೆ ಬಿಡ್ರಿ. ಆಗಿನ ಕಾಲದಾಗೆಲ್ಲ ಇಷ್ಟು ಶಾರ್ಪ್ ಇರಲಿಲ್ಲ. ನೋಡಿ, ನಾನು ರೆಡಿ ಆಗಿಬಿಟ್ಟು ಈಗ ನಾನು, ನನ್ನ ಮಗ ಮತ್ತು ನಮ್ಮ ತಂಗಿ ಮೂರು ಜನ ಸೇರ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಎಲ್ಲಿಗೆ ಹೋಗ್ತೀನಿ, ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ಹೀಗೆ ಮುಂದೆ ನನ್ನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಆಲ್ರೆಡಿ ನಾನು ಈ ಥರ ರೆಡಿಯಾಗಿರೋದು ನೋಡಿ ನಿಮಗೆ ಅನಿಸಿರ್ಬೇಕು ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರು ಅಂತೇಳ್ಬಿಟ್ಟು. ಇಷ್ಟಕ್ಕೆಲ್ಲ ಕಾರಣ ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದನೆ. ನಾವು ರೀಚ್ ಆಗಿರೋ ಪ್ಲೇಸ್ನ ಬಂದ್ವಿ. ಒಳಗಡೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬ ತುಂಬ ಅಂದರೆ ತುಂಬಾ ಪ್ರೌಡ್ ಫೀಲ್ ಆಗ್ತಾಯಿದೆ, ಹೆಮ್ಮೆ ಆಗ್ತಾಯಿದೆ, ಖುಷಿನೂ ಆಗ್ತಾಯಿದೆ, ಭಯನೂ ಆಗ್ತಾಯಿದೆ, ಎಲ್ಲ ಮಿಕ್ಸ್ಡ್ ಫೀಲಿಂಗ್. ಏನು ಹೇಳ್ಕೋಬೇಕು ಅಂತ ಗೊತ್ತೇ ಆಗ್ತಾಯಿಲ್ಲ. ಅಲ್ಲಿ ರೈಟ್ ಸೈಡ್ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ತೋರಿಸ್ತೀನಿ ಈಗ. ಜೀ ಕನ್ನಡ ಅರ್ಥ ಆಯ್ತು ಅನ್ಕೋತೀನಿ. ಜೀ ಕನ್ನಡದಲ್ಲಿ ಸೆಕೆಂಡ್ ಆಡಿಷನ್ಗೆ ನಾನು ಸೆಲೆಕ್ಟ್ ಆಗಿದ್ದೀನಿ ಫ್ರೆಂಡ್ಸ್. ನಿಮಗೆ ನನ್ನ ಯಾರು ಸೆಕೆಂಡ್ ರೌಂಡ್ಗೆ ಸೆಲೆಕ್ಟ್ ಆಗಲಿ ಅಂತ ಹೇಳ್ಬಿಟ್ಟು ನನಗೆ ಆಶೀರ್ವಾದ ಮಾಡಿದ್ರು, ನಿಮ್ಮ ಪ್ರೀತಿನ ತೋರಿಸಿದ್ರು ಎಲ್ರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ನನ್ನ ಹೃದಯಪೂರ್ವಕವಾದ ಅನಂತ ಅನಂತ ನಮಸ್ಕಾರಗಳು. ನಿಮ್ಮ ಪ್ರೀತಿನ ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಖಂಡಿತ ಏನಲ್ಲ ಅಂದರೂ ಒಂದು 10,000 ಜನ ನನಗೆ ವಿಶಸ್ ಕಳಿಸಿರೋದು, ನೀವು ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಬೇಕು ಅಂತ ಹೇಳ್ಬಿಟ್ಟು. ಖುಷಿ ಆಯಿತು ನನಗೆ ನಿಜವಾಗ್ಲೂ. ನೋಡಿ, ಹೋದ ತಕ್ಷಣ ಹೇಳ್ಬಿಟ್ಟು ನಾನು ಅಲ್ಲಿ ಹೋಗಿ ನನ್ನ ಬ್ಯಾಡ್ಜ್ ನಂಬರೆಲ್ಲ ಹೇಳ್ಬಿಟ್ಟು ಅಲ್ಲೆಲ್ಲ ನಾನು ಫಸ್ಟ್ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಬೇಕು. ಇಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಪ್ರೋಗ್ರಾಮ್ ನಡೀತಾ ಇದೆ. ಇದೇ ಭರ್ಜರಿ ಬ್ಯಾಚುಲರ್ಸ್ ಪ್ರೋಗ್ರಾಮ್ ನಡೆಯೋ ಜಾಗ. ಅವತ್ತು ಆಯುಧ ಪೂಜೆ ಆಗಿರೋದ್ರಿಂದ ಎಲ್ಲ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಫೀಸರ್ಸ್ಗಳದೆಲ್ಲ ಪೂಜೆ ಅಲ್ಲೇ ನಡೀತಾ ಇತ್ತು. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಇಲ್ಲೊಂದು ಪುನೀತ್ ರಾಜ್ಕುಮಾರ್ದು ಪುತ್ಥಳಿ ಇದೆ. ದೊಡ್ಡ Studiyo ಇದು, Abbayya Nayadu Studiyo. ದೊಡ್ಡ Studiyo. ನಮ್ಮ ಮನೆಗೂ ಈ ಸ್ಟುಡಿಯೋದಾಗೂ ತುಂಬ ಹತ್ರ ಇದೆ. ನನಗೇನು ದೂರ ಏನು ಇರಲಿಲ್ಲ. ಇದೆಲ್ಲ ಇಷ್ಟು ದೊಡ್ಡ Studiyo, ತುಂಬಾ ಚೆನ್ನಾಗಿದೆ. ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಈ ಖುಷಿಗೆ ನಿಮ್ಮ ಹತ್ರ ನಾನು ಏನು ಹೇಳ್ಕೋಬೇಕು ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಾನು ಗೆಲ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ನನಗಂತೂ ಈ ರೌಂಡಿಗೆ ಹೋಗಿರೋದು ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. Thank you. ನೋಡಿ, ಇದು ನಾವು ನಮ್ಮವರು Studiyo ಫಂಕ್ಷನ್ಸ್ ಜೀ ಕನ್ನಡದಲ್ಲಿ ಸ್ಯಾಟರ್ಡೇ ಮತ್ತು ಸಂಡೇ ಬರುತ್ತಲ್ವ, ಭಾನುವಾರ ಶನಿವಾರ, ಅದೇ Studiyo ನಾವು ನಮ್ಮವರು. ಇದೇ ಸ್ಟುಡಿಯೋದಲ್ಲೇ ನಮ್ಮದು ಆಡಿಷನ್ ನಡೆಯೋದು. ಸದ್ಯಕ್ಕೆ ಇವತ್ತು ಶೂಟಿಂಗ್ ಇಲ್ಲ ಅವ್ರದ್ದು. ಇಲ್ಲಿ ನಡೀತಕ್ಕಿರ್ತಕ್ಕಂಥ ಎಲ್ಲ ಸೆಟ್ಟಿಂಗ್ಸ್ನ ರೆಡಿ ಮಾಡ್ತಾಯಿದ್ರು ಅವರು. ನಮ್ಮದು ಈ ಕಡೆ ಎಲ್ಲ ನಮ್ಮದು ಫಾರ್ಮಾಲಿಟೀಸ್ ಎಲ್ಲ ನಡೀತಾ ಇತ್ತು. ಯಾವ ರೀತಿ ಏನು ನಮ್ಮ ಬ್ಯಾಡ್ಜ್ ನಂಬರ್ ಕೊಟ್ಬಿಟ್ಟು, ನಮ್ಮ ನಂಬರೆಲ್ಲ ಕೊಟ್ಬಿಟ್ಟು ನಾವು ಅಲ್ಲಿ ID ಎಲ್ಲ ನಾವು ತಕ್ಕೊಳ್ಬೇಕಾಗಿತ್ತು. ಹೋದ ತಕ್ಷಣವೇ ನಾನು ಆ ಕೆಲಸ ಮಾಡಿಕೊಂಡೆ. ಕಿವಿದು ಇಟ್ಕೊಂಡು ಹೋಗಿರಲಿಲ್ಲ, ದೊಡ್ಡದು ತೊಗೊಂಡು ಹೋಗ್ಬಿಟ್ಟಿದ್ದೆ. ಆಮೇಲೆ ಇಟ್ಕೊಂಡ್ರೆ ಆಯ್ತು ಅಂತ. ನೋಡಿ, ಆಲ್ರೆಡಿ ನಾನು ಹೋಗೋದ್ರೊಳಗೆ ಇಷ್ಟು ಜನ ಬಂದಿದ್ದರು. ನೋಡಿ, ಇಲ್ಲೇ ಅವ್ರಿಗೆ ಬಂದಿರೋದೆಲ್ಲ ಹೇಳಿಬಿಟ್ಟು ನನ್ನ ID ನಂಬರೆಲ್ಲ ಕೊಟ್ಬಿಟ್ಟು ಫಾರಮ್ ಎಲ್ಲ ಫಿಲ್ ಮಾಡಿಕೊಂಡು ಅವರೊಂದು ನೋಡಿ ಕೋಡ್ ವರ್ಡ್ ನಂಬರ್ ಕೊಡ್ತಾರೆ. ಇವತ್ತು 19 ಬಂತು. ತುಂಬಾ ಖುಷಿ ಆಯಿತು. ಇಲ್ಲೆಲ್ಲ ಅವರೆಲ್ಲ ಬರ್ಕೋತಾ ಇದ್ದಾರೆ ನಮ್ಮದು ID numbers, ನಮ್ಮ ಅಡ್ರೆಸ್ ಎಲ್ಲ. ಮತ್ತು ಜೀ ಕನ್ನಡ ಅಂತ ಕೈ ಮೇಲೆ ಕೂಡ ನನಗೆ ಟ್ಯಾಟು ಹಾಕಿದ್ರೆ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಸೂಪರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ ನೋಡಿರಿ. ನನಗೆ 19 ನಂಬರ್ ಬಂತು. ಮತ್ತೆ 19 ನಂಬರ್ ಬಂದಿರೋದು ತುಂಬ ಖುಷಿ. ನೋಡಿ, ಇಲ್ಲಿ ಕಾಣ್ತಾ ಇರೋದು ಯಾರು ಅಂತ ಗೊತ್ತಾಗಿದ್ರೆ ಕಮೆಂಟ್ ಮಾಡಿ. ನೋಡಿ, ಯಾರು ಇವರು? ಇನ್ಸ್ಟಾಗ್ರಾಮಲ್ಲಿ ಫುಲ್ ಫೇಮಸ್ ಆಗಿದ್ದಾರೆ ಇವರು. ನಮ್ಗೆ ಗೊತ್ತಿರೋರೆ, ನನ್ನ ಜೊತೆ ಪಾತ್ರ ಮಾಡಿದ್ರಂತೆ, ಕಂಡಿಡ್ಬಿಟ್ಟು ಮಾತಾಡ್ಸಿದ್ರು. ನಮ್ಮದು ವಿಡಿಯೋನು ಒಂದು ಸ್ವಲ್ಪ ಹಾಕ್ರಿ ಮೇಡಮ್ ಅಂಥೇಳಿ. ಆಮೇಲೆ ವಿಡಿಯೋಸ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ರೂಮಿಗೆ ಬಂದ್ವಿ. ಅಂದರೆ ಅಲ್ಲಿ ನಾವು ನಮ್ಮದು ನೋಟಿಫಿಕೇಷನ್ಸ್ ಎಲ್ಲ ಬರೆದ್ಬಿಟ್ಟು ಫಾರಮ್ ಎಲ್ಲ ಫಿಲ್ ಮಾಡಿಬಿಟ್ಟು ಇಲ್ಲಿ ರೂಮಿಗೆ 10 10 ಮೆಂಬರ್ಸ್ನ ಕರ್ಕೊಂಡು ಬರ್ತಾರೆ. 10 10 ಮೆಂಬರ್ಸ್ನ ಒಂದು ರೂಮಿಗೆ ಕರ್ಕೊಂಡು ಬಂದುಬಿಟ್ಟು ಅಲ್ಲಿ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬಿಡ್ತಾರೆ. ಆಡಿಷನ್ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದು ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಯಾವ ಥರ ಆಡಿಷನ್ ನಡೀತು, ಅಲ್ಲೆಲ್ಲ ಯಾವ ಥರ ಏನೇನೆಲ್ಲ ಆಯಿತು, ಎಷ್ಟು ಜನ ಬಂದಿದ್ದರು, ಅದು ಆಡಿಷನ್ ಕೊಟ್ಟಿದ್ರ ರೀತಿ ಯಾವ ಥರ ಇತ್ತು ಅಂತೇಳ್ಬಿಟ್ಟು ಅದಕ್ಕಾಗಿ ನಾನು ನೆಕ್ಸ್ಟ್ ಒಂದು ವ್ಲಾಗ್ ಮಾಡಿ ನಿಮಗೆ ಹೇಳ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಖಂಡಿತ ನೀವು ಡೈಲಿ ವಾಚ್ ಮಾಡಿದರೆ ಖಂಡಿತ ತಿಳಿಸ್ತೀನಿ. ಈ ವಿಡಿಯೋ ಸೋಷಿಯಲ್ ಮೀಡಿಯಾಕ್ಕೆ ಅಪ್ಲೋಡ್ ಮಾಡಬೇಡ ಅಂತ ಹೇಳಿದರು, ಆದರೂ ನಮ್ಮ ಸಬ್ಸ್ಕ್ರೈಬ್ಗಳಿಗೆಲ್ಲ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಂದ ತಕ್ಷಣ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಯಾವ ಥರ ನಡೀತು, ಯಾವಾಗ ಬಂದೆ, ಏನು ಪ್ರಶ್ನೆ ಎಲ್ಲ ಕೇಳಿದರು ಅಂತೇಳ್ಬಿಟ್ಟು ಅದಕ್ಕಾಗಿ ನಾನು ನೆಕ್ಸ್ಟು ಒಂದು ವ್ಲಾಗ್ ಮಾಡಿ ನಿಮಗೆ ಒಂದು ವೀಡಿಯೋಸ್ ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ.
ನನ್ನ ವೀಡಿಯೋಸ್ನ ನೀವು ಡೈಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ತುಂಬಾ ಖುಷಿ ನನಗಂತೂ, ಹೇಳ್ಕೊಳಕ್ಕೆ ಆಗ್ತಾನೇ ಇಲ್ಲ. ಬಂದ ತಕ್ಷಣ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿಬಿಟ್ರು, ಫ್ರೆಶ್ ಅಪ್ ಆಗಿ ಹೊಟ್ಟೆ ಫುಲ್ಲು ಹಶ್ವಾಗ್ಬಿಟ್ಟಿತ್ತು. ಊಟನೇ ಮಾಡಿರಲಿಲ್ಲ, ಮಾರ್ನಿಂಗ್ ಟಿಫನ್ ಮಾಡಿದ್ದೆ ಅಷ್ಟೇ, ಊಟನೇ ಮಾಡಿರಲಿಲ್ಲ. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಬರುವಾಗ ದಾರಿಯಲ್ಲೇ ಊಟ ಕಟ್ಸ್ಕೊಂಡು ಬಂದುಬಿಟ್ಟಿದ್ದೆ. ಮನೇಲಿ ಏನು ಮಾಡಿದರೋ ಇಲ್ಲೋ ಏನೂ ಕೇಳಿರಲಿಲ್ಲ, ಹಾಗಾಗಿ ಕಟ್ಸ್ಕೊಂಡು ಬಂದಿದ್ದೆ. ನೋಡಿ, ಇದು ಮಶ್ರೂಮ್ ಬಿರಿಯಾನಿ. ಬರುವಾಗ ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಕಬಾಬ್ ತೊಗೊಂಡು ಬಂದು ನಾನು ನನ್ನ ಮಗ ಇಬ್ಬರು ಊಟ ಮಾಡ್ತಾಯಿದ್ದೀವಿ. ಮಾರ್ನಿಂಗಿಂದ ಊಟನೇ ಮಾಡಿರಲಿಲ್ಲ. ಅವತ್ತು ನೈಟೇ ಬಿಟ್ಬಿಟ್ವಿ ನಾವು, ಯಾಕಂದರೆ ನೆಕ್ಸ್ಟ್ ಡೇ ಮಾರ್ನಿಂಗೆ ದಸರಾ ಹಬ್ಬ ಇತ್ತಲ್ವಾ, ಬನ್ನಿ ಮಹಂಕಾಳಿ ದೇವರಿಗೆ ನಾವು ಮನೇಲೆಲ್ಲ ಎಡೆ ಮಾಡೋದಿತ್ತಲ್ವ, ಪೂಜೆನೆಲ್ಲ ಇಟ್ಕೊಂಡು ಬಿಟ್ಟಿದ್ದೆ ನಾನು. ಹಂಗಾಗಿ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಆಡಿಷನ್ ಮುಗಿಸ್ಕೊಂಡು ನೈಟೇ ನಾನು ಬಂದುಬಿಟ್ಟೆ. ನೈಟೇ ಬಂದೆ. ನೋಡಿ ಈ ಥರ ಹಬ್ಬ ಅಲ್ವಾ, ನೋಡಿ ಎಷ್ಟು ಜನ ಅಂತೀರಾ. ನಾನಲ್ಲೇ ಆನ್ಲೈನಲ್ಲೇ ಟಿಕೆಟ್ ಬುಕ್ ಮಾಡಿದ್ದೆ. ಬುಕ್ ಮಾಡಿಬಿಟ್ಟು ಹೊರಟಿದ್ದೆ. ನೋಡಿ ಎಷ್ಟು ಜನ ಅಂತೀರ ಹಬ್ಬಕ್ಕೆ ಹೋಗೋಕ್ಕೆ. 1 to double ಆಗಿದೆ ಬಸ್ ಚಾರ್ಜ್ ರೇಟು. 500 ರೂಪಾಯಿ ಇದ್ದರೆ 1000, 1000 ಇದ್ದರೆ 2000 ಆಗಿಬಿಟ್ಟಿದೆ. ಎಷ್ಟು ರಶ್ ಅಂತೀರಾ, ಕಾಲಿಡೋಕ್ಕೆ ಜಾಗ ಇಲ್ಲ, ಟಿಕೆಟ್ಸೇ ಸಿಗ್ತಾ ಇಲ್ಲ. ಅಷ್ಟು ಕ್ರೌಡು, ಅಷ್ಟು ಜನ. ಹಬ್ಬಕ್ಕೆ ಎಷ್ಟು ಜನ ಊರಿಗೆ ಹೋಗ್ತಾ ಇದ್ದಾರೆ, ರಜೆ ಅಲ್ವಾ, ಹಾಗಾಗಿ ಹೋಗ್ತಾ ಇದ್ದಾರೆ. ಬಸ್ಸಿಗೆ ಟಿಕೆಟೇ ಸಿಗ್ತಾ ಇರಲಿಲ್ಲ. ಮತ್ತು ಆನ್ಲೈನಲ್ಲೆಲ್ಲ ಹುಡುಕ್ಬಿಟ್ಟು ಚೆಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಬುಕ್ ಮಾಡಿದ್ವಿ, ಇನ್ನು ಹೊರಟಿದ್ವಿ. ನೋಡಿ ಬಿಲ್ಡಿಂಗ್ ಯಾವ ಥರ ಇದೆ ಅಂತ. ಅಬ್ಬಬ್ಬಾ, ಬೆಂಗಳೂರಲ್ಲಿ ಬಿಲ್ಡಿಂಗ್ಸ್ ನೋಡಿ ನೋಡಿ ತಲೆ ತಿರುಗ್ತಾ ಇದೆ. ನೋಡ್ಕೋತ ನನಗೆ ಆಡಿಷನ್ ಮುಗಿಸ್ಕೊಂಡು ಬಂದಿರೋದ್ರಿಂದ ಬರೀ ಆಡಿಷನ್ದೇ ಮೈಂಡಲ್ಲಿ ನಿದ್ದೆನೇ ಬರ್ತಾ ಇಲ್ಲ. ನಾನು ಯಾವ ಥರ ಕೊಟ್ಟಿದ್ನೋ, ಯಾವ ಥರ ಇಲ್ವೋ, ಚೆನ್ನಾಗಿತ್ತು ಚೆನ್ನಾಗಿಲ್ವೋ, ಹೆಂಗೆ ಮಾಡಿದ್ನೆ ಏನು ಅಂತ ಬರೀ ಇದ್ದೇ ಟೆನ್ಷನು. ಈಗ ಆಲ್ರೆಡಿ ನಾವು ಗೊರಗುಂಟೆಪಾಳ್ಯ ರೀಚ್ ಆಗಿ ಹೋಗ್ತಾ ಇದ್ದೀವಿ. ಹೇಗೆ ನಡೀತು ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ನೋಡಿ ಆಶೀರ್ವಾದ ಮಾಡಿ. Thank you so much.